ಬೈಕ್ ರೇಸ್ ವೇಳೆ ಬಿಲ್ಡಪ್ ಕೊಟ್ಟಂತ ಗನ್ ಮ್ಯಾನ್ಗೆ ಹಲ್ಲೆ ಮಾಡಲಾಗಿದೆ. ಡಿಸಿ ಗನ್ಮ್ಯಾನ್ ಪೊಲೀಸ್ ಪೇದೆ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯಾಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಮಂದಿಯಿಂದ ಪದೇ ಪದೇ ಹಲ್ಲೆ ಮಾಡಲಾಗಿದೆ. ಡಿಸಿ ಗನ್ಮ್ಯಾನ್ ಪೊಲೀಸ್ ಪೇದೆ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯಾಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಮಂದಿಯಿಂದ ಪೇದೆ ಮೇಲೆ ಹಲ್ಲೆ ನಡೆದಿದೆ. mandya ದ ಕೆಆರ್ ಪೇಟೆ ತಾಲೂಕಿನ ಚಾನಹಳ್ಳಿ ಬಳಿ ಈ ಹಲ್ಲೆ ನಡೆದಿರೋದು. ಜುಲೈ ಇಪ್ಪತ್ತ ಏಳರಂದು ನಡೆದಂತ ಬೈಕ್ ರೇಸ್ಗೆ ಬಂದಿದ್ದಂತ gunman Ramanagara D C gunman ಆಗಿರುವಂತಹ ಪೇದೆ ಸೈಯದ್ ಮನ್ಸೂರ್ ಅನ್ನೋದಾಗಿ ಆತನ ಹೆಸರು. ಬೈಕ್ ರೇಸ್ ವೇಳೆ ಒಂದು ಕೋಮಿಗೆ ಜೇಂಕಾರವನ್ನ ಹಾಕ್ತಾ ಇದ್ದ ಗನ್ಮ್ಯಾನ್, ಪ್ರತಿಸ್ಪರ್ಧಿಗಳನ್ನ ಕಿಚಾಯಿಸಿ ಹಂಗಿಸ್ತಾ ಇದ್ದಂತ ಗನ್ಮ್ಯಾನ್ ಗನ್ಮ್ಯಾನ್ ಸೈಯದ್ ವರ್ತನೆಯನ್ನ ಸಹಿಸಲಾಗದೆ ಯುವಕರಿಂದ ಹಲ್ಲೆಯಾಗಿದೆ. ಹಲ್ಲೆ ನಡೆಸಿದಂತ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ನಾಲ್ಕೈದು ಮಂದಿ ಮೇಲೆ ಕೆಆರ್ಪೇಟೆಯ ಗ್ರಾಮಾಂತರ ಸ್ಟೇಷನ್ ನಲ್ಲಿ ಸದ್ಯ ಎಫ್ಐಆರ್ ಆಗಿರೋದು. ಇಪ್ಪತ್ತಕ್ಕೂ ಹೆಚ್ಚು ಮಂದಿಯಿಂದ ಪೇದೆ ಮೇಲೆ ಹಲ್ಲೆ ಆಗಿದೆ. ಸದ್ಯ ನಾಲ್ಕೈದು ಮಂದಿ ಮೇಲೆ ಕೆಆರ್ಪೇಟೆಯ ಗ್ರಾಮಾಂತರ ಸ್ಟೇಷನ್ ನಲ್ಲಿ ಎಫ್ಐಆರ್ ಕೂಡ ಆಗಿದೆ. ಗನ್ಮ್ಯಾನ್ ಬಂದಿರ್ತಾರೆ, ಡಿಸಿಯ ಗನ್ಮ್ಯಾನ್ ಆಗಿರ್ತಾರೆ ಪೊಲೀಸ್ ಪೇದೆ. ಆ ಸಂದರ್ಭದಲ್ಲಿ ಏನು ಮಾಡಿರ್ತಾರೆ ಅಂತಂದ್ರೆ, ಈ ಬೈಕ್ ರೇಸ್ ಸಂದರ್ಭದಲ್ಲಿ ಒಂದು ಕೋಮಿಗೆ ಜೇಂಕಾರವನ್ನ ಹಾಕ್ತಾ ಇದ್ರು. ಮತ್ತೊಂದ್ ಕಡೆಯಲ್ಲಿ ಪ್ರತಿಸ್ಪರ್ಧಿ ಯಾರಿರ್ತಾರೆ, ಅಪೋನೆಂಟು. ಹಾಗಾಗಿ ಇಂಥ ಸಂದರ್ಭದಲ್ಲಿ ಕಿಚಾಯಿಸಿ ಹಂಗಿಸ್ತಾ ಇದ್ರು ಗನ್ಮ್ಯಾನ್ ಅನ್ನೋ ನಿಟ್ಟಿನಲ್ಲಿ ಹಲ್ಲೆಯಾಗಿದೆ.
ಫಸ್ಟ್ ಕ್ಲಾಸ್ ಪಡ್ಕೋತ
ಗನ್ಮ್ಯಾನ್ನ ಹೆಸರು ಸೈಯದ್ ವರ್ತನೆ, ಅವರ ಆ ಸೈಯದ್ ಮೇಲೆ ವರ್ತನೆಯನ್ನ ಸಹಿಸಲಾಗದೆ ಯುವಕರಿಂದ ಹಲ್ಲೆಯಾಗಿದೆ. ಸದ್ಯ ಹಲ್ಲೆ ನಡೆಸಿರುವಂತಹ ವಿಡಿಯೋವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
मार यार, ये किसे बहुत खराब मार रही
ಈ ಸಂಬಂಧ ಈಗ ನಾಲ್ಕೈದು ಮಂದಿ ಮೇಲೆ ಎಫ್ಐಆರ್ ಕೂಡ ಆಗಿದೆ.
यहाँ देख रहे हैं, वहाँ क्या देख रही हैं? मार यार, मार यार।
ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ mandya ಪ್ರತಿನಿಧಿ ರಾಘವೇಂದ್ರ, ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ, ಯಾವಾಗ ನಡೆದಿರುವಂತಹ ಘಟನೆ ಇದು? ಏನದು ಬೈಕ್ ರೇಸ್? ಆ ಸಂದರ್ಭದಲ್ಲಿ ಏನಾಗಿತ್ತು? ಸದ್ಯ ಹಲ್ಲೆ ಮಾಡಿದವ್ರ ಮೇಲೆ ಏನ್ ಕ್ರಮ ತೆಗೆದುಕೊಂಡಿದ್ದಾರೆ? ಜೊತೆಲಿ ಇಪ್ಪತ್ತಕ್ಕೂ ಹೆಚ್ಚು ಜನ ಹಲ್ಲೆ ಮಾಡಿದ್ರು ಅಂತ ಸದ್ಯ ನಾಲ್ಕೈದು ಜನರ ಮೇಲೆ ಎಫ್ಐಆರ್ ಆಗಿದೆ. ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ ರಾಘವೇಂದ್ರ.
ಹಾ ಎಸ್ ಅಖಿಲೇಶ್, ಏನು mandya ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಚಾನಹಳ್ಳಿ ಗ್ರಾಮದಲ್ಲಿ ಜುಲೈ ಇಪ್ಪತ್ತೇಳರಂದು ಒಂದು ಡರ್ಟಿ ಬೈಕ್ ರೇಸ್ ಒಂದು ನಡೆದಿರುತ್ತೆ. ಈ ಒಂದು ಬೈಕ್ ರೇಸ್ ಸಂದರ್ಭದಲ್ಲಿ ಆ ರಾಮನಗರದ ಡಿಸಿಯ ಗನ್ಮ್ಯಾನ್ ಆಗಿರುವಂತಹ ಸೈಯದ್ ಮನ್ಸೂರ್ ಎಂಬಾತ ಕೂಡ ಈ ಒಂದು ರೇಸ್ ನಲ್ಲಿ ಆ ನೋಡಕ್ಕೆ ಹೋಗಿರ್ತಾನೆ. ಈ ಸಂದರ್ಭದಲ್ಲಿ ಈತ ಕೂಡ ಒಂದು ಕೋಮಿನ ಪರವಾಗಿ ಜೈಕಾರವನ್ನ ಕೂಗಿಸಿ ಕೂಗ್ತಾ ಅಲ್ಲಿನ ಸ್ಥಳೀಯರ ಮೇಲೆ ಒಂದು ಆ ಒಂದು ರೀತಿಯನ್ನ ಅವರನ್ನ ಪ್ರಚೋದಿಸುವಂತ ಕೆಲಸ ಮಾಡ್ತಾನೆ. ಈ ಸಂದರ್ಭದಲ್ಲಿ ಆ ಸ್ಥಳೀಯರು ಆತನ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಈತ ಮೊದಲಿಗೆ ಹಲ್ಲೆಯನ್ನ ಮಾಡ್ತಾನೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗಿದೆ. ಈತ ಯಾವಾಗ ಸ್ಥಳೀಯರ ಮೇಲೆ ಹಲ್ಲೆ ಮಾಡ್ತಾನೆ, ಆ ಸಂದರ್ಭದಲ್ಲಿ ಅಲ್ಲಿದ್ದಂತ ಸ್ಥಳೀಯ ಯುವಕರೆಲ್ಲರೂ ಸೇರಿ ಈತನಿಗೆ ಕೂಡ ಹಲ್ಲೆಯನ್ನ ಮಾಡ್ ಪ್ರತಿಯಾಗಿ ಹಲ್ಲೆಯನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತ ಸ್ಥಳೀಯ ಪೊಲೀಸರು ಏನು ಅವತ್ತು ಭದ್ರತೆಗೆ ಹೋಗಿರ್ತಾರೆ. ಅವತ್ತು ಎರಡು ಕೋಮಿನ ನಡುವೆ ಒಂದು ಗಲಾಟೆಯ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಈ ಸಂದರ್ಭದಲ್ಲಿ ಅಲ್ಲಿದ್ದಂತ ಪೊಲೀಸರು ಒಂದು ಲಾಠಿ ಚಾರ್ಜ್ ನ ಮೂಲಕ ಅಲ್ಲಿದ್ದಂತ ಜನಸಮೂಹವನ್ನ ಕೂಡ ಏನು ಚದುರಿಸುವಂತ ಕೆಲಸ ಮಾಡ್ತಾರೆ. ಈ ಎಲ್ಲಾ ದೃಶ್ಯಗಳು ಕೂಡ ಈಗ ಅಲ್ಲಿ ಏನೋ ಅವತ್ತು ಒಂದು ವಿಡಿಯೋನ ಮಾಡ್ತಿರುವಂತಹ ಡ್ರೋನ್ ವಿಡಿಯೋಗಳು ಕೂಡ ಲಭ್ಯ ಆಗಿದೆ. ಈ ಒಂದು ವಿಡಿಯೋದಲ್ಲೂ ಕೂಡ ಹಲ್ಲೆ ನಡೆಯುವಂತ ಒಂದು ದೃಶ್ಯ ಕೂಡ ಕಂಡುಬರುತ್ತೆ. ಏನು ಮನ್ಸೂರ್ ಮೇಲೆ ಅಲ್ಲಿನ ಸ್ಥಳೀಯರು ಯಾವಾಗ ಈತ ಹಲ್ಲೆ ಮಾಡ್ತಾನೆ, ಅದಕ್ಕೆ ಪ್ರತಿಯಾಗಿ ಕೂಡ ಹಲ್ಲೆ ಮಾಡ್ತಾ ಸಂದರ್ಭದಲ್ಲಿ ಅವರನ್ನ ಬಿಡಿಸ್ಲಿಕ್ಕೆ, ರಕ್ಷಣೆ ಮಾಡ್ಲಿಕ್ಕೆ ಅಂತ ಅಲ್ಲೇ ಪೊಲೀಸರು ಕೂಡ ಲಾಠಿ ಚಾರ್ಜ್ ಅನ್ನ ಮಾಡಿ ಆತನನ್ನು ರಕ್ಷಣೆ ಮಾಡ್ತಾರೆ. ಸದ್ಯಕ್ಕೆ ಈ ಒಂದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ವೈರಲ್ ಆಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಆರ್ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೂಡ ಈಗ ನಾಲ್ಕೈದು ಜನರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಯಾಕೆಂದ್ರೆ ಈ ಒಂದು ಪ್ರಕರಣದಲ್ಲಿ ಒಂದು ಕೋಮಿನ ವರ್ಗದ ಮೇಲೆ ಹಲ್ಲೆ ನಡೆಸಿದ್ದಾರೆ ದೂರನ್ನ ಕೂಡ ಏನೀಗ ಗಾಯಗೊಳಗಾಗಿರುವಂತಹ ಸೈಯದ್ ಮನ್ಸೂರ್ ಏನಿದ್ದಾನೆ, ರಾಮನಗರ ಡಿ ಸಿ ಗನ್ಮ್ಯಾನ್, ಈತ ಒಂದು ದೂರನ್ನ ಕೊಡ್ತಾನೆ. ಈ ದೂರಿನ ಅನ್ವಯ ಈಗ ನಾಲ್ಕೈದು ಜನರ ಮೇಲೆ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಏನು ಅವತ್ತು ಗನ್ ಡರ್ಟಿ ರೇಸ್ ನಡೀತಿತ್ತು, ಆ ಸಂದರ್ಭದಲ್ಲಿ ಈತ ಕೂಡ ಪ್ರಚೋದನೆ ಮಾಡಿ ಸ್ಥಳೀಯರನ್ನ ಪ್ರಚೋದಿಸಿದ ಕೆಲಸವನ್ನ ಮಾಡಿದಾರೆ ಅನ್ನೋ ಕೂಡ ಆರೋಪ ಕೂಡ ಇರುವಂತದ್ದು. ಹಾಗಾಗಿ ಕೂಡ ಅವತ್ತು ಹಲ್ಲೆ ನಡೆದಿದೆ ಅನ್ನೋ ಮಾಹಿತಿಯನ್ನು ಕೂಡ ಸ್ಥಳೀಯರು ಹೇಳ್ತಿದ್ದಾರೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈ ಒಂದು ಪ್ರಕರಣ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಏನು ಈ ಒಂದು ಪ್ರಕರಣದಲ್ಲಿ ಆ ಆತನಿಗೆ ಹಲ್ಲೆ ಮಾಡಿರುವಂತಹ ಯುವಕರ ಮೇಲೆ ಮಾತ್ರ ಪ್ರಕರಣ ದಾಖಲಿಸಿದ್ದಾರೆ. ಅದು ಪ್ರಚೋದನೆ ಮಾಡಿದ ಯಾವ ಆತನ ಒಂದು ಕೋಮಿನ ಮೇಲೆ ಯಾವುದೇ ಕೂಡ ಪ್ರಕರಣ ದಾಖಲಾಗಿಲ್ಲ ಅಂತ ಹೇಳಿ ಸ್ಥಳೀಯರು ಕೂಡ ಆರೋಪವನ್ನು ಮಾಡಿದ್ದಾರೆ. ಸದ್ಯಕ್ಕೆ ಈ ಬಗ್ಗೆಯಾಗಿ ಕೆಆರ್ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿ ಇದೀಗ ನಾಲ್ವರನ್ನು ಕೂಡ ಬಂಧಿಸುವಂತ ಕೆಲಸವನ್ನ ಅಲ್ಲಿನ ಸ್ಥಳೀಯ ಕೆಆರ್ಪೇಟೆ ಗ್ರಾಮಾಂತರ ಪೊಲೀಸರು ಕೂಡ ಮಾಡಿರುವಂತದ್ದು.
ಹ್ಮ್ ಹ್ಮ್
ಅಖಿಲೇಶ್.
ಎಸ್, ಧನ್ಯವಾದಗಳು ರಾಘವೇಂದ್ರ ತಮ್ಮೆಲ್ಲ ಮಾಹಿತಿಗೆ.